ವೀಕ್ಷಕರೇ, ಹಾವು ಅಂದ್ರೆ ಎಲ್ರಿಗೂ ಭಯ ಇದ್ದೇ ಇರುತ್ತೆ. ಹಾವು ಅನ್ನುವಂಥ ಪದವನ್ನ ಕೇಳಿದ ತಕ್ಷಣ ಬೆಚ್ಚಿ ಬೀಳುವಂತ ಎಷ್ಟೋ ಜನ ಇದ್ದಾರೆ. ಇವತ್ತಿನ ಈ ವಿಜ್ಞಾನ ಯುಗದಲ್ಲಿ ಹಾವುಗಳ ಕುರಿತು ಸಾಕಷ್ಟು ಸಂಶೋಧನೆಗಳು, ಪ್ರಯೋಗಗಳು ನಡೀತಾನೆ ಇದ್ರೂ ಕೂಡ ಅವುಗಳ ಲೋಕದ ಬಗ್ಗೆ ದಿನಕ್ಕೊಂದು ಹೊಸ ಸತ್ಯ ಬೆಳಕಿಗೆ ಬರ್ತಾನೆ ಇದ್ರೂ ಕೂಡ ಅನೇಕರಿಗೆ ಈ ಹಾವುಗಳ ಬಗ್ಗೆ ಇರುವಂತ ಮೂಢ ನಂಬಿಕೆ ಹಾಗೂ ತಪ್ಪು ತಿಳುವಳಿಕೆಗಳು ನಿಂತಿಲ್ಲ. ಹಾವುಗಳ ಕುರಿತಾದಂಥ ಸತ್ಯಗಳಿಗೆ ಕುರುಡಾದಂಥ ಜನ ಇವತ್ತಿಗೂ ಅವುಗಳ ಬಗ್ಗೆ ಜಾರಿಯಲ್ಲಿ ಇರುವಂತಹ ಹಳೆಯ ಮೂಢ ನಂಬಿಕೆಗಳನ್ನೇ ನಿಜ ಅಂತ ನಂಬಿಕೊಂಡು ಅದನ್ನೇ ತಮ್ಮ ಮಕ್ಕಳಿಗೂ ಕಲಿಸ್ತಿದ್ದಾರೆ. ವೀಕ್ಷಕರೇ, ಹಾವುಗಳು ವಿಶ್ವದ ಎಲ್ಲ ಸಂಸ್ಕೃತಿ ಹಾಗೂ ಸಮುದಾಯದ ಜೀವನದಲ್ಲಿ ಮತ್ತು ಅವರ ಧಾರ್ಮಿಕ ಭಾವನೆಯಲ್ಲಿ ಮುಖ್ಯ ಪಾತ್ರವನ್ನ ವಹಿಸ್ತಾ ಬಂದಿವೆ. ಅದರಲ್ಲೂ ಕೂಡ ನಮ್ಮ ಹಿಂದೂ ಧರ್ಮದ ಪುರಾಣ ಪುಣ್ಯ ಕಥೆಗಳಲ್ಲಿ ಅವುಗಳ ಪಾತ್ರ ಬಹು ವಿಶೇಷವಾದುದು. ಬಹುಶಃ ಅವುಗಳ ಸುತ್ತ ಬೆಳೆದಂತ ಇಂಥ ಅನೇಕ ಧಾರ್ಮಿಕ ಭಾವನೆ ಹಾಗೂ ಕಥೆಗಳಿಂದಲೇ ಅವುಗಳ ಕುರಿತಾಗಿ ಭಾರತೀಯರಾದಂಥ ನಾವು ಮೂಢನಂಬಿಕೆ ಅಥವಾ ಸತ್ಯಾಂಶವಿರದಂತ ಊಹೆಗಳನ್ನ ನಂಬಿ ಪಾಲಿಸೋದಕ್ಕೆ ಸಾಧ್ಯವಾಗ್ತಿರೋದು ಅಂತ ಅನ್ಸುತ್ತೆ. ಹಾವುಗಳು ಕೂಡ ನಿಸರ್ಗದ ಇತರೆ ಜೀವಿಗಳ ಹಾಗೆ ತನ್ನದೇ ಆದಂತ ಸೃಷ್ಟಿ ನಿಯಮ ಹೊಂದಿರುವಂತ ಪ್ರಾಣಿಗಳು. ಜೀವಿಗಳಲ್ಲಿ ಅವುಗಳನ್ನ ಸರೀಸೃಪ ಅಥವಾ ರೆಪ್ಟೈಲ್ಸ್ ವರ್ಗಕ್ಕೆ ಸೇರಿಸಿದ್ದಾರೆ. ಅವುಗಳನ್ನ ಶೀತ ರಕ್ತದ ಜೀವಿಗಳು ಅಂತ ಜೀವ ವಿಜ್ಞಾನ ವಿವರಿಸಿದೆ. ಹಾವುಗಳ ಬಗ್ಗೆ ಇವತ್ತು ವಿಜ್ಞಾನ ಎಷ್ಟೇ ಸತ್ಯಾಂಶಗಳನ್ನು ಕೂಡ ಕೆದಕಿ ಹೊರಹಾಕಿದ್ರು ವಿಶ್ವದ ಎಲ್ಲ ಸಮುದಾಯಗಳಲ್ಲೂ ಕೂಡ ಎಲ್ಲ ದೇಶಗಳಲ್ಲೂ ಕೂಡ ಅವುಗಳ ಬಗ್ಗೆ ಇನ್ನೂ ಕೂಡ ತಪ್ಪು ಕಲ್ಪನೆ ಅಥವಾ ಮೂಢನಂಬಿಕೆ ಜಾರಿಯಲ್ಲಿದೆ. ಬನ್ನಿ ವೀಕ್ಷಕರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹಾವುಗಳ ಬಗ್ಗೆ ಇರುವಂತಹ ತಪ್ಪು ಕಲ್ಪನೆಗಳು ಯಾವುವು, ನಿಜಾಂಶ ಏನು ಅನ್ನುವಂಥ ವ್ಯತ್ಯಾಸಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಒಂದು ಲಿಸ್ಟ್ ಅಲ್ಲಿ ನಾವು ಮೊದಲು ಮಾತನಾಡಬೇಕಾಗಿರೋದು ಅವುಗಳ ವಿಷದ ಬಗ್ಗೆ. ಹಾವು ಅಂದ ತಕ್ಷಣ ಎಲ್ರಿಗೂ ಭಯ, ಏಕೆಂದ್ರೆ ಅವು ವಿಷದ ಜೀವಿಗಳು ಅಂತ. ವಿಶ್ವದಲ್ಲಿ ಇರುವಂತ ಎಲ್ಲ ಹಾವುಗಳು ಕೂಡ ವಿಷಯುಕ್ತ ಅಂತ ಅನೇಕರು ಭಾವಿಸಿದ್ದಾರೆ. ಆದರೆ ಇದು ತಪ್ಪು. ಇವತ್ತಿಗೂ ವಿಶ್ವಾದ್ಯಂತ ಸುಮಾರು ಮೂರ್ ಸಾವಿರದ ಒಂಬೈನೂರ ಎಪ್ಪತ್ತೊಂದು ಜಾತಿಯ ಹಾವುಗಳಿದ್ದಾವೆ. ಇದರಲ್ಲಿ ಕೇವಲ ಆರ್ನೂರಿಂದ ಆರ್ನೂರ ಮೂವತ್ತು ಜಾತಿಯ ಹಾವುಗಳು ಮಾತ್ರ ವಿಷಯುಕ್ತವಾದಂತಹ ಹಾವುಗಳು. ಉಳಿದಂತ ಮೂರ್ ಸಾವಿರದ ಮುನ್ನೂರ ಎಪ್ಪತ್ತರಷ್ಟು ಜಾತಿಯ ಹಾವುಗಳು ವಿಷರಹಿತ, ಅಂದ್ರೆ ಆ ಹಾವುಗಳಲ್ಲಿ ವಿಷನಿರೋದಿಲ್ಲ. ಇನ್ನು ಭಾರತದಲ್ಲಿ ಸುಮಾರು ಇನ್ನೂರ ಎಪ್ಪತ್ತರಿಂದ ಮುನ್ನೂರ ಐವತ್ತರಷ್ಟು ಜಾತಿಯ ಹಾವುಗಳು ಇದ್ದಾವೆ. ಇವುಗಳ ಪೈಕಿ ಕೇವಲ ಅರವತ್ತರಷ್ಟು ಜಾತಿಯ ಹಾವುಗಳು ಮಾತ್ರ ವಿಷಯುಕ್ತ. ಉಳಿದಂತ ಇನ್ನೂರ ಹತ್ತರಿಂದ ಇನ್ನೂರ ತೊಂಬತ್ತು ಜಾತಿಯ ಹಾವುಗಳು ಇಲ್ಲಿ ವಿಷರಹಿತ. Indian cobra, common krait, Russell's viper ಹಾಗೂ ಸಾಸ್ಕೇಲ್ಡ್ ವೈಪರ್ ಈ ರೀತಿ ಭಾರತದಲ್ಲಿ ಮುಖ್ಯವಾಗಿ ಕಂಡುಬರುವಂತ ಈ ನಾಲ್ಕು ತರದ ಹಾವುಗಳು ಮಾತ್ರ ವಿಷಯುಕ್ತ ಅಂತ ಸಾಬೀತಾಗಿದೆ. ಹೀಗಾಗಿ ಕಣ್ಣಿಗೆ ಕಾಣುವಂತ ಎಲ್ಲ ಹಾವುಗಳು ಕೂಡ ಖಂಡಿತ ವಿಷ ಅಲ್ಲ. ಇನ್ನು ಎರಡನೆಯದು, ಹಾವುಗಳು ಮೈಮೇಲೆ ಹಾರಿ ಅಥವಾ ಎಗರಿ ಕಚ್ಚುತ್ತವೆ ಅಂತ ನಂಬಿಕೆ ಹಲವರಲ್ಲಿದೆ. ಇದು ಕೂಡ ಶುದ್ಧ ಸುಳ್ಳು. ವಿಶೇಷವಾಗಿ ಏಷ್ಯಾದ ಟ್ರಾಪಿಕಲ್ ಕಾಡುಗಳಲ್ಲಿ, ಅಂದ್ರೆ ಭಾರತದ ಪಶ್ಚಿಮ ಘಟ್ಟಗಳು, ಥಾಯ್ಲ್ಯಾಂಡ್, ಮಯನ್ಮಾರ್, ಚೈನಾ ಈ ರೀತಿ ಮೊದಲಾದ ಕಡೆ ಹಾರುವ ಹಾವುಗಳನ್ನ ನಾವು ನೋಡಬಹುದು. ಇವು ಎತ್ತರದ ಮರಗಳಲ್ಲಿ ವಾಸ ಇರ್ತವೆ. ಇವು ಮರದ ಕಾಂಡ ಅಥವಾ ಕೊಂಬೆಗಳ ಮೇಲಿಂದ ಬೇರೆ ಬೇರೆ ಮರಗಳಿಗೆ ಹಾರ್ತಿರ್ತವೆ. ಹಾರುವಾಗ ಈ ಹಾವುಗಳ ದೇಹ ರೆಕ್ಕೆ ಹಾಗೆ ಅಗಲ ಹಾಗೂ ಚಪ್ಪಟೆ ಆಕಾರವನ್ನ ಪಡೆಯುತ್ತೆ. ಇವು ವಿಕಾಸನೆ ಇವುಗಳಿಗೆ ಕಲಿಸ್ಕೊಟ್ಟಂತ ತಂತ್ರ. ವಿಶ್ವದ ಒಟ್ಟು ಹಾವುಗಳಲ್ಲಿ ಇದೊಂದು ಜಾತಿಯ ಹಾವು ಮಾತ್ರ ಹಾರುತ್ತೆ ಅಥವಾ ಜಂಪ್ ಮಾಡುತ್ತೆ. ಬೇರೆ ಯಾವುದೇ ಹಾವಿಗೆ ಜಂಪ್ ಅನ್ನ ಮಾಡುವಂತ ಸಾಮರ್ಥ್ಯ ಇಲ್ಲ. ಈ ಒಂದು ಹಾರುವ ಹಾವು ವಿಷಯುಕ್ತವೇ ಆದ್ರೂ ಕೂಡ ಇದರಲ್ಲಿ ಇರುವಂತ ಅಲ್ಪ ಪ್ರಮಾಣದ ವಿಷದಿಂದ ಸಣ್ಣ ಜೀವಿಗಳಿಗೆ ಮಾತ್ರ ತೊಂದರೆನೇ ಹೊರತು ಮನುಷ್ಯರಿಗೆ ಅದರಿಂದ ಯಾವುದೇ ಅಪಾಯ ಇಲ್ಲ. ಹಾಗಾಗಿ ನೀವೇನಾದ್ರೂ ಟ್ರಾಪಿಕಲ್ ಕಾಡಲ್ಲಿ ಟೂರ್ ಹೊರಟಾಗ ಈ ಹಾವು ಅಕಸ್ಮಾತ್ ನಿಮ್ ಮೈ ಮೇಲೆ ಬಿದ್ರೆ ಯಾವುದೇ ಭಯ ಬೇಡ. ಇನ್ನು ಮೂರನೇದು ಕೊಳಕು ಮಂಡಲ ಹಾವಿನ ಬಗ್ಗೆ ಇರುವಂತ ತಪ್ಪು ಕಲ್ಪನೆ. ನಮ್ಮಲ್ಲಿ ಈ ಒಂದು ಹಾವಿನ ಬಗ್ಗೆ ಅನೇಕಾರು ಹಲವು ಮೂಢನಂಬಿಕೆಯನ್ನ ಜನರು ಬೆಳೆಸ್ಕೊಂಡಿದ್ದಾರೆ. ಇದನ್ನ ಇಂಗ್ಲಿಷ್ ನಲ್ಲಿ ರಸಲ್ಸ್ ವೈಪರ್ ಅಂತ ಕರೀತಾರೆ. ಇದು ವಿಷದ ಹಾವು ಅನ್ನುವುದೇನೋ ಸತ್ಯ, ಆದ್ರೆ ಈ ಒಂದು ಹಾವು ಕೇವಲ ಅದರ ಉಸಿರು ಬಿಟ್ರೆ ಸಾಕು, ಅದರ ಉಸಿರು ಏನಾದ್ರೂ ನಮ್ಮ ಕಾಲ್ಗೆ ಅಥವಾ ನಮ್ಮ ದೇಹಕ್ಕೆ ತಗುಲಿದ್ರೆ ಆ ಒಂದು ಭಾಗ ಕೊಳೆತು ಹೋಗುತ್ತೆ ಅನ್ನುವಂತ ನಂಬಿಕೆ ಜನರಲ್ಲಿ ಇವತ್ತಿಗೂ ಇದೆ. ಆದ್ರೆ ಇದು ನಿಜ ಅಲ್ಲ, ಇದೊಂದು ಶುದ್ಧ ಸುಳ್ಳು. ಇದು ಉಷ್ಣವಲಯದ ಕಾಡುಗಳಲ್ಲಿ, ಒಣ ಹುಲ್ಲು ಪೊದೆಗಳಲ್ಲಿ ಹಾಗೂ ಬಂಡೆಗಳ ಕೆಳಗೆ ಸಾಮಾನ್ಯವಾಗಿ ಕಂಡುಬರುವಂತ ಹಾವು. ಹೆಚ್ಚು ಉದ್ದವಿರುವಂತ ಈ ಒಂದು ಹಾವು ತಾನಾಗೆ ತಾನೇ ಯಾರಿಗೂ ತೊಂದರೆ ಕೊಡೋದಿಲ್ಲ. ಈ ಒಂದು ಹಾವು ಕಚ್ಚಿದ್ರೆ ಮಾತ್ರ ವಿಷ ಮೈಗೇರುತ್ತೆ. ಇದರ ವಿಷ ಎಷ್ಟು ತೀಕ್ಷ್ಣ ಅಂದ್ರೆ ಅದು ಮೈ ಸೇರ್ತಿದ್ದ ಹಾಗೇನೆ ಅದು ದೇಹದಲ್ಲಿ ರಕ್ತವನ್ನ ಹೆಪ್ಪುಗಟ್ಟಿಸುತ್ತೆ. ಕಾಡುಗಳಲ್ಲಿ ಈ ಒಂದು ಹಾವನ್ನ ತಿಂದಂತ ಅನೇಕ ಮಾಂಸಾಹಾರಿ ಪ್ರಾಣಿಗಳು ಕೂಡ ವಿಷದ ಪ್ರಭಾವದಿಂದ ಸಾವನ್ನಪ್ಪಂತ ಉದಾಹರಣೆಗಳು ಕೂಡ ಇದ್ದಾವೆ. ಈ ಜಗತ್ತಲ್ಲಿರುವಂತ ಯಾವುದೇ ವಿಷದ ಹಾವಿನ ಉಸಿರು ತಾಗಿದ್ರೆ ಅಥವಾ ಅದರ ದೇಹ ಸೋಕಿದ್ರೆ ವಿಷ ಏರೋದಿಲ್ಲ ಅಥವಾ ಆ ಭಾಗ ಕೊಳೆತು ಹೋಗೋದಿಲ್ಲ, ಸಾವು ಕೂಡ ಬರೋದಿಲ್ಲ. ಅವು ಕಚ್ಚಿದಾಗ ಮಾತ್ರ ವಿಷ ಏರಿ ಸಮಸ್ಯೆ ಆಗುತ್ತೆ ಹೊರತು ಈ ರೀತಿ ಉಸಿರು ಬಿಟ್ಟಾಗ ಅಥವಾ ಆ ಒಂದು ಹಾವು ನಮ್ಮ ದೇಹಕ್ಕೆ ತಾಗಿದಾಗ ಅದರಿಂದ ಯಾವುದೇ ಸಮಸ್ಯೆ ಆಗೋದಿಲ್ಲ. ಇನ್ನು ನಾಲ್ಕನೇದು, ಹಾವು ಕಚ್ಚಿದ ತಕ್ಷಣ ಸಾವು ಸಂಭವಿಸುತ್ತೆ. ಈ ಹಾವಿನ ವಿಷಕ್ಕೆ ಮದ್ದೇ ಇಲ್ಲ ಅಂತ ಅನೇಕರು ನಂಬ್ಕೊಂಡಿದ್ದಾರೆ. ಆದ್ರೆ ಇದು ಕೂಡ ನಿಜ ಅಲ್ಲ. ಕಚ್ಚಿದ ಹಾವು ಯಾವ ವಿಷದ ಜಾತಿಯದ್ದು ಹಾಗೂ ಅದರ ವಿಷ ಎಷ್ಟು ತೀಕ್ಷ್ಣ ಅನ್ನೋದ್ರ ಮೇಲೆ ಸರ್ವೈವಲ್ ರೇಟ್ ನಿರ್ಧಾರ ಆಗುತ್ತೆ. ಕಿಂಗ್ ಕೋಬ್ರಾ, ನಾಗರ ಹಾವು, ಕೊಳಕ ಮಂಡಲದಂತಹ ಹಾವುಗಳ ವಿಷ ತುಂಬಾ ತೀಕ್ಷ್ಣ. ಇವು ಕಚ್ಚಿದಾಗ ತಕ್ಷಣ ಆ ಸ್ಥಳವನ್ನ ಸ್ವಚ್ಛ ಮಾಡಿ ಪ್ರಥಮ ಚಿಕಿತ್ಸೆ ಮಾಡಿದ್ರೆ ಆ ವ್ಯಕ್ತಿಯನ್ನ ಉಳಿಸ್ಕೊಳ್ಬಹುದು. ಇವತ್ತು ಎಲ್ಲಾ ತರಹದ ಹಾವುಗಳ ವಿಷಕ್ಕೂ ವಿಜ್ಞಾನಿಗಳು ಔಷಧಿಯನ್ನ ಕಂಡುಹಿಡಿದಿದ್ದಾರೆ. ಸರಿಯಾದ ಸಮಯಕ್ಕೆ ಚಿಕಿತ್ಸೆ ಸಿಕ್ಕಿದ್ರೆ ಯಾವುದೇ ವಿಷದ ಹಾವಿನ ಕಡಿತದಿಂದ ಜೀವವನ್ನ ರಕ್ಷಿಸಿಕೊಳ್ಬಹುದು. ತಡ ಮಾಡಿದ್ರೆ ಮಾತ್ರ ಜೀವಾಪಾಯ ಆಗೋದು ಖಂಡಿತ. ಇನ್ನು ಐದನೇದ್ದು, ಈ ಹಾವುಗಳು ಪುಂಗಿಯ ಸದ್ದಿಗೆ ತಲೆದೂಗ್ತವೆ ಹಾಗೂ ಆ ಒಂದು ಸದ್ದನ್ನ ಕೇಳಿಸ್ಕೊಂಡು ಮನೆಗೆ ಬರ್ತವೆ ಅಂತ ತುಂಬಾ ಜನ ನಂಬ್ಕೊಂಡಿದ್ದಾರೆ. ಆದ್ರೆ ಇದು ಕೂಡ ಶುದ್ಧ ಸುಳ್ಳು. ಯಾವುದೇ ಹಾವು ಕೂಡ ಪುಂಗಿ ಸದ್ದಿಗೆ ಮೈ ಮರೆಯಲ್ಲ. ಈ ಸಿನಿಮಾ, ನಾಟಕ, ಕತೆ, ಕಾದಂಬರಿಗಳಲ್ಲಿ ಮಾತ್ರ ಇದು ನೋಡೋದಕ್ಕೆ ಅಥವಾ ಕೇಳೋದಕ್ಕೆ ಚಂದ. ಹಾಗೆ ನೋಡಿದ್ರೆ ಅಸಲಿಗೆ ಹಾವುಗಳಿಗೆ ಕಿವಿನೇ ಇರೋದಿಲ್ಲ, ಕಿವಿ ತಮಟೆ ಕೂಡ ಇರಲ್ಲ. ಹಾಗಾಗಿ ನಮ್ಗೆ ಕೇಳಿಸುವ ಹಾಗೆ ಅಥವಾ ಬೇರೆ ಯಾವುದೇ ಪ್ರಾಣಿಗೆ ಕೇಳಿಸೋ ರೀತಿ ಹಾವುಗಳಿಗೆ ಕಿವಿ ಕೇಳಿಸೋದಿಲ್ಲ. ಅವು ಶಬ್ದದ ಕಂಪನಗಳನ್ನ ತಮ್ಮ ದೇಹದ ಚರ್ಮ ಹಾಗೂ ನಾಲಿಗೆಯಿಂದ ಗ್ರಹಿಸ್ತವೆ. ಈ ಮೂಲಕ ಶಬ್ದದ ಅಪಾಯವನ್ನು ಅರಿತು ಅವು ಪಾರಾಗ್ತವೆ. ಮತ್ತೆ ಈ ಹಾವುಗಳಿಗೆ ಕಣ್ಣು ಕಾಣಿಸಲ್ಲ ಅಂತನೂ ಕೂಡ ಹಲವರು ನಂಬಿಕೊಂಡಿದ್ದಾರೆ. ಆದರೆ ಇದು ಕೂಡ ಸಂಪೂರ್ಣ ಸತ್ಯ ಅಲ್ಲ. ಹಾವುಗಳಿಗೆ ಕಣ್ಣು ಕಾಣಿಸುತ್ತೆ, ಆದ್ರೆ ಸಂಪೂರ್ಣವಾಗಿ ಕಾಣಿಸೋದಿಲ್ಲ.
ಅದರ ಮುಂದೆ ಯಾವುದಾದ್ರೂ ವಸ್ತು ಚಲಿಸಿದಾಗ ಅದಕ್ಕೆ ಮಂದ ದೃಷ್ಟಿಯಲ್ಲಿ ಕಾಣಿಸುತ್ತೆ. ಹಾಗಾಗಿ ಹಾವುಗಳು ಸಂಪೂರ್ಣವಾಗಿ ಕಣ್ಕಾಣದಂತ ಪ್ರಾಣಿ ಅಲ್ಲ. ಅವುಗಳಿಗೆ ವಸ್ತುಗಳ ಚಲನೆ, ಬೆಳಕು ಮತ್ತು ಕತ್ತಲೆ ವ್ಯತ್ಯಾಸ ಚೆನ್ನಾಗೇನೆ ಕಂಡುಬರುತ್ತೆ. ಅಂದ್ರೆ ಹಾವುಗಳಿಗೆ ತನ್ನ ಮುಂದೆ ಏನ್ ಚಲಿಸ್ತಾ ಇದೆ ಅನ್ನೋದು ಮುಖ್ಯ ಆಗುತ್ತೆ. ಚಲನೆ ಇರುವಂತ ಯಾವುದೇ ಆಗ್ಲಿ ಅದಕ್ಕೆ ಸ್ಪಷ್ಟವಾಗಿಯೇ ಕಾಣಿಸುತ್ತೆ. ಆದ್ರೆ ಸ್ತಬ್ಧವಾಗಿ ಒಂದೇ ಜಾಗದಲ್ಲಿ ಇರುವಂತ ವಸ್ತು ಅದಕ್ಕೆ ಸ್ಪಷ್ಟವಾಗಿ ಕಾಣಿಸೋದಿಲ್ಲ. ಇವು ತಮ್ಮ ನಾಲಿಗೆ ಮೂಲಕ ವಾಸನೆ ಹಾಗೂ ರುಚಿಯನ್ನ ಗ್ರಹಿಸ್ತವೆ. ಈ ಪುಂಗಿ ಸದ್ದಿಗೆ ಅವು ತಲೆದೂಗ್ತವೆ, ನರ್ತಸ್ತವೆ ಅನ್ನೋದು ಕೂಡ ತಪ್ಪು ಕಲ್ಪನೆ. ಪುಂಗಿ ಆಡಿಸುವಂತ ವ್ಯಕ್ತಿ ಅವುಗಳ ಮುಂದೆ ಬಂದು ಅತ್ತಿಂದಿತ್ತ ಅಲ್ಲಾಡೋದನ್ನ ಸ್ಪಷ್ಟವಾಗಿ ಗಮನಿಸುವಂತ ಅವು ಆ ವ್ಯಕ್ತಿ ಹಾಗೂ ಪುಂಗಿಯ ಚಲನೆಯನ್ನ ಇವು ಇಮಿಟೇಟ್ ಮಾಡ್ತಾವಷ್ಟೇ. ಇನ್ನು ಆರನೇದು, ಹಾವುಗಳು ಹಾಲನ್ನು ಕುಡಿತವೆ ಅನ್ನುವಂತ ನಂಬಿಕೆ. ವೀಕ್ಷಕರೇ, ನಮ್ಮಲ್ಲಿ ವರ್ಷಕ್ಕೊಂದ್ಸಾರಿ ಈ ನಾಗಪ್ಪನ ಹಬ್ಬವನ್ನ ಆಚರಿಸ್ತೀವಿ. ಅವತ್ತಿನ ದಿವಸ ಜನ ಹುತ್ತದ ಬಳಿ ಜಮಾಯಿಸಿ ಹಾಲು ಹಾಗೂ ಇತರೆ ಆಹಾರ ಪದಾರ್ಥಗಳ ನೈವೇದ್ಯವನ್ನ ಇಡ್ತಾರೆ. ಹುತ್ತದ ಬಳಿ ಆ ಹಾವು ಹಾಲನ್ನ ಕುಡಿದು ನಮ್ಗೆ ಆಶೀರ್ವಾದ ಮಾಡ್ಲಿಂತ ನಿರೀಕ್ಷೆಯಿಂದ ನಾವು ಹುತ್ತಕ್ಕೆ ಹಾಲನ್ನ ಸುರಿತೀವಿ. ಆದ್ರೆ ಹಾವು ಯಾವತ್ತೂ ಕೂಡ ಹಾಲನ್ನ ಕುಡಿಯೋದಿಲ್ಲ. ಇದು ಕೇವಲ ನಮ್ಮ ನಂಬಿಕೆ ಮಾತ್ರ. ಯಾಕೆಂದ್ರೆ ಎಲ್ಲ ಹಾವುಗಳು ಕೂಡ ಮಾಂಸಾಹಾರಿಗಳು. ಹಾಲಿನ ಸೇವನೆ ಅವುಗಳಿಗೆ ಸರಿ ಬರೋದಿಲ್ಲ. ಮೇಲಾಗಿ ಅವು ಸರೀಸೃಪದ ಜಾತಿಗೆ ಸೇರಿದವು. ಅಕಸ್ಮಾತ್ ಹಾವುಗಳೇನಾದ್ರೂ ಹಾಲನ್ನ ಕುಡಿದ್ರೆ ಅವು ಸಾಯುವಂತ ಚಾನ್ಸ್ ಕೂಡ ಇರುತ್ತೆ. ಯಾಕೆಂದ್ರೆ ಹಾವು ಹಾಲನ್ನ ಕುಡಿದಾಗ ಅದರ ದೇಹ ಡಿಹೈಡ್ರೇಟೆಡ್ ಆಗುವಂತ ಚಾನ್ಸ್ ಬಹುತೇಕ ಜಾಸ್ತಿನೇ ಇರುತ್ತೆ. ಇನ್ನು ಹಾವುಗಳು ದ್ವೇಷವನ್ನ ಇಟ್ಕೊಂಡು ತನ್ನ ಶತ್ರುಗಳನ್ನ ಹಾಗೂ ತನ್ಗೆ ತೊಂದರೆ ಕೊಟ್ಟವರನ್ನ ಹನ್ನೆರಡು ವರ್ಷ ಕಾದಿದ್ದು ಬೇಟೆ ಆಡ್ತವೆ ಅಥವಾ ಕೊಲ್ತವೆ ಅಂತ ಕಟ್ಟು ಕತೆಗಳು ಇದ್ದಾವೆ. ಆದ್ರೆ ಅವ್ಯಾವೂ ಕೂಡ ನಿಜ ಅಲ್ಲ. ಹಾವಿನ ದ್ವೇಷ ಹನ್ನೆರಡು ವರ್ಷ ಎಂಬ ಮಾತಿದೆ. ಆದ್ರೆ ಈ ಒಂದು ಮಾತು ಕೇವಲ ಊಹೆ ಅಷ್ಟೇ, ಸತ್ಯ ಅಲ್ಲ. ಹಾವುಗಳಿಗೆ ಯಾವುದೇ ಭಾವನೆ ಇರೋದಿಲ್ಲ. ಅವು ಇಂಥ ಭಾವನೆಗಳ ಅನುಸಾರ ಯಾವತ್ತಿಗೂ ವರ್ತಿಸಲ್ಲ. ಆಹಾರಕ್ಕಾಗಿ ಅವು ಹೊರಬರ್ತವೆ ಅಷ್ಟೇ. ಜನರಿಂದ ಅವು ಸದಾ ದೂರ ಇರ್ತವೆ. ಹಾವುಗಳ ಮೆಮೊರಿ ಪವರ್ ತುಂಬಾ ದುರ್ಬಲ ಅಂತಾನೂ ಕೂಡ ಹೇಳಲಾಗುತ್ತೆ. ಆದ್ರೆ ಇದು ಕೂಡ ನಿಜ ಅಲ್ಲ. ಅವುಗಳಿಗೆ ಅದ್ಭುತ ನೆನಪಿನ ಶಕ್ತಿ ಇದೆ. ಅವು ಎಷ್ಟೇ ದೂರ ಸಂಚಾರ ಮಾಡಿದ್ರೂ ಕೂಡ ವಾಪಸ್ ತಮ್ಮ ಬಿಲಕ್ಕೆ ಖಚಿತವಾಗಿ ಬರ್ತವೆ. ಹಾವುಗಳು ತಮ್ಮ ಬಿಲದಿಂದ ಸುತ್ತ ನೂರು ಮೀಟರ್ ಒಳಗೆ ಮಾತ್ರ ಸಂಚರಿಸ್ತವೆ. ಹಾವಿಗೆ ತೊಂದರೆ ಕೊಟ್ರೆ ಅಥವಾ ಅರೆಪೆಟ್ಟನ್ನ ಮಾಡಿದ್ರೆ ಅವು ಸೇಡನ್ನ ಇಟ್ಕೊಂಡು ಸಮಯವನ್ನ ಕಾದು ದಾಳಿ ಮಾಡ್ತವೆ ಅನ್ನುವಂಥ ಮಾತಿಗೆ ಯಾವುದೇ ವೈಜ್ಞಾನಿಕ ಪುರಾವೆ ಇಲ್ಲ. ಕತೆ, ಕಾದಂಬರಿ, ಸಿನಿಮಾ, ಕಲ್ಪನೆಗಳಲ್ಲಿ ಮಾತ್ರ ಅವುಗಳನ್ನ ಈ ರೀತಿ ಬಿಂಬಿಸಲಾಗಿದೆ ಅಷ್ಟೇ. ಹಾವುಗಳು ಯಾವುದೇ ಅಪಾಯವನ್ನ ಮೊದಲೇ ಗ್ರಹಿಸಿ ಸಾಧ್ಯವಾದಷ್ಟು ಅದರಿಂದ ತಪ್ಪಿಸಿಕೊಂಡು ದೂರ ಹೋಗೋದಕ್ಕೆ ಪ್ರಯತ್ನವನ್ನ ಮಾಡ್ತವೆ. ಅದರಲ್ಲೂ ಅವು ಮನುಷ್ಯನ ಕಣ್ಣಿಗೆ ಬೀಳೋದೇ ಅಪರೂಪ. ಒಂದ್ ವೇಳೆ ಯಾವುದೇ ವ್ಯಕ್ತಿಯಿಂದ ಅರೆಪೆಟ್ಟನ್ನ ತಿಂದು ಅವು ತಪ್ಪಿಸ್ಕೊಂಡು ಹೋದ್ರೂ ಮತ್ತೆ ಅದೇ ವ್ಯಕ್ತಿ ಕಣ್ಣಿಗೆ ಅವು ಬೀಳುವಂತ ಸಾಧ್ಯತೆ ತುಂಬಾ ಕಡಿಮೆ. ಇದುವರೆಗೂ ಯಾವುದೇ ವಿಷದ ಹಾವಾಗ್ಲಿ ಅಥವಾ ವಿಷರಹಿತ ಹಾವಾಗ್ಲಿ ಯಾವುದೇ ವ್ಯಕ್ತಿಯನ್ನ ಹೊಂಚಾಕಿ ದಾಳಿ ಮಾಡದಂತ ಯಾವುದೇ ಉದಾಹರಣೆ ಈ ಜಗತ್ತಲ್ಲಿ ಎಲ್ಲೂ ಕೂಡ ದಾಖಲಾಗಿಲ್ಲ. ಆ ರೀತಿ ಏನಾದ್ರೂ ಆಗಿದ್ರೆ ಅದು ಕಾಕತಾಳೀಯ ಮಾತ್ರ. ಇನ್ನು ಹಾವು ಹಾಗೂ ಹದ್ದುಗಳ ನಡುವಿನ ದ್ವೇಷ ಜಗಳದ ಬಗ್ಗೆ ನಾವು ಕತೆಗಳಲ್ಲಿ ಕೇಳಿದ್ದೀವಿ. ನಮ್ಮ ಪುರಾಣಗಳಲ್ಲಿ ಈ ಕುರಿತು ತರಹೇವಾರಿ ಆಸಕ್ತಿಕರ ಕತೆಗಳಿದ್ದಾವೆ. ಅವೆಲ್ಲ ಕೇವಲ ಕಲ್ಪನೆ ಮಾತ್ರ. ಹದ್ದಿನ ಆಹಾರಗಳಲ್ಲಿ ಹಾವು ಕೂಡ ಪ್ರಧಾನವಾದುದು. ಹದ್ದಿಗೆ ಬಲಿಷ್ಠವಾದಂತ ಉಗುರು ಹಾಗೂ ಬಲವಾದಂತ ಕೊಕ್ಕೆ ಇರುತ್ತೆ. ಹದ್ದು ತನ್ನ ಆಹಾರಕ್ಕಾಗಿ ಹಾವುಗಳ ಮೇಲೆ ದಾಳಿ ಮಾಡುತ್ತೆ ಅಷ್ಟೇ. ಹಾಗಂತ ಯಾವುದೇ ಹದ್ದು ಯಾವ ಹಾವಿನ ಮೇಲೂ ಕೂಡ ಪರ್ಸನಲ್ ಹಾಗೆ ಅಥವಾ ದ್ವೇಷದಿಂದ ದಾಳಿ ಮಾಡಲ್ಲ. ಹದ್ದು ತನ್ನ ಮೇಲೆ ಎರಗಿ ತೊಂದರೆ ಕೊಡುತ್ತೆ ಅನ್ನುವಂಥ ಭಯದಿಂದ ಹಾವುಗಳು ಹದ್ದನ್ನ ಕಂಡಾಗ ದೂರ ಓಡ್ತವೆ. ಇನ್ನು ಹಾವು ಹಾಗೂ ಮುಂಗುಸಿಯ ನಡುವಿನ ದ್ವೇಷದ ಕತೆ ಕೂಡ ಕಟ್ಟುಕತೆ ಅಷ್ಟೇ. ಈ ಮುಂಗುಸಿಗಳ ಪ್ರಧಾನ ಆಹಾರಗಳಲ್ಲಿ ಹಾವು ಕೂಡ ಒಂದು ಅಷ್ಟೇ. ಇನ್ನು ಹಾವುಗಳು ತಮ್ಮ ಪೊರೆಯನ್ನ ಕೇವಲ ಹುಣ್ಣಿಮೆ ಅಥವಾ ಅಮಾವಾಸ್ಯೆಯ ರಾತ್ರಿ ಬಿಡ್ತವೆ ಅನ್ನುವಂಥ ನಂಬಿಕೆ ಇದೆ. ಆದರೆ ಇದು ಕೂಡ ಶುದ್ಧ ಸುಳ್ಳು. ಹಾವುಗಳು ಪೊರೆಯನ್ನ ಬಿಡೋದು ನೈಸರ್ಗಿಕವಾದುದು, ಅದಕ್ಕೆ ಇಂಥದ್ದೇ ಸಮಯ ಅಂತ ಇಲ್ಲ. ಹಾವುಗಳ ಹಳೆಯ ಚರ್ಮ ಹೋಗಿ ಹೊಸ ಚರ್ಮ ಬರುವಂತ ಪ್ರಕ್ರಿಯೆ ನಿಸರ್ಗ ಸಹಜವಾದುದು. ಅದಕ್ಕೆ ಹುಣ್ಣಿಮೆ ಅಥವಾ ಅಮಾವಾಸ್ಯೆ ಅಂತ ಯಾವುದೇ ನಂಟಿಲ್ಲ. ಇನ್ನು ಎರಡು ಹಾವುಗಳ ಮಿಲನ ಕ್ರಿಯೆ ನಡೆಯುವಾಗ ಅದನ್ನ ಯಾರು ಕೂಡ ನೋಡಬಾರದು, ನೋಡಿದ್ರೆ ಅದು ಕೆಟ್ಟ ಶಕುನ ಎಂಬ ನಂಬಿಕೆ ಬಹುತೇಕ ಎಲ್ಲಾ ಸಮುದಾಯಗಳಲ್ಲೂ ಕೂಡ ಇದೆ. ಆದ್ರೆ ಇದು ಕೂಡ ಒಂದು ಮಿತ್ ಅಷ್ಟೇ. ಇದಕ್ಕೆ ಯಾವುದೇ ವೈಜ್ಞಾನಿಕ ಆಧಾರ ಇಲ್ಲ. ಆ ಒಂದು ಸಮಯದಲ್ಲಿ ಅವು ತುಂಬಾ ಸೆನ್ಸಿಟಿವ್ ಹಾಗೂ ಆವೇಗದಲ್ಲಿ ಇರ್ತವೆ. ಆಗ ಯಾರಾದರೂ ಹತ್ರ ಹೋಗಿ ಅವುಗಳಿಗೆ ಅಡ್ಡಿಯನ್ನ ತಂದಲ್ಲಿ ಅವು ಕೆರಳಿ ಅಪಾಯವನ್ನ ತರಬಹುದು ಅನ್ನುವಂಥ ಕಾರಣಕ್ಕಾಗಿ ಈ ಬಗೆಯ ಭಯವನ್ನ ನಮ್ಮ ಪೂರ್ವಜರು ಬಿತ್ತಿದ್ದಾರೆ ಅಷ್ಟೇ. ಇನ್ನು ಹಾವುಗಳು ಕಾಣಿಸ್ಕೊಂಡ್ರೆ ಕೆಟ್ಟ ಫಲ, ಅದು ಒಳ್ಳೆಯ ಸೂಚಕ ಅಲ್ಲ. ಅವು ಬಂದ್ರೆ ಅಥವಾ ಕಾಣಿಸ್ಕೊಂಡ್ರೆ ಏನೋ ತೊಂದರೆ ಬರುವಂತ ಮುನ್ಸೂಚನೆ ಅನ್ನುವಂಥ ನಂಬಿಕೆ ಎಲ್ಲ ಕಡೆ ಇದೆ. ಆದ್ರೆ ಹಾವಾಗ್ಲಿ ಅಥವಾ ಇತರೆ ಯಾವುದೇ ಜೀವಿಯಾಗ್ಲಿ ಅಶುಭ ಸೂಚಕ ಅಲ್ವೇ ಅಲ್ಲ. ಇಲ್ಲಿ ಎಲ್ಲರೂ ಕೂಡ ನಿಸರ್ಗದ ಸಮಪಾಲನ ಹೊಂದಿರುವಂತ ಹಕ್ಕುದಾರರು. ಅವುಗಳು ಇರುವ ಕಡೆ ನಾವು ಹೋಗೋದು, ನಾವುಗಳು ಇರುವ ಕಡೆ ಅವು ಬರೋದು ಅತ್ಯಂತ ಸಹಜವಾದದು. ಇದಕ್ಕೂ ಶಕುನಕ್ಕೂ ಯಾವುದೇ ಲಿಂಕ್ ಇಲ್ಲ. ಇನ್ನು ನಾಗರ ಹಾವಿನ ತಲೆ ಮೇಲೆ ನಾಗಮಣಿ ಇರುತ್ತೆ ಹಾಗೂ ಅವು ನಿಧಿಯನ್ನ ಕಾಯ್ತವೆ ಅನ್ನುವಂಥ ನಂಬಿಕೆ ಕೂಡ ಅನೇಕ ಕಡೆ ಇದೆ. ಅಸಲಿಗೆ ಯಾವುದೇ ಹಾವಿನ ತಲೆ ಮೇಲೆ ಯಾವುದೇ ಮಣಿ ಇರಲ್ಲ. ಅವುಗಳ ಅಗತ್ಯ ಹಾವಿಗೆ ಇಲ್ಲ. ಅವು ಶಬ್ದರಹಿತ ಹಾಗೂ ಜನರಿಂದ ನಿಗೂಢ ಸ್ಥಳಗಳನ್ನ ವಾಸಕ್ಕೆ ಸಾಮಾನ್ಯವಾಗಿಯೇ ಆರಿಸ್ಕೊಳ್ತವೆ. ಹಾಗಾಗಿ ನಿಧಿ ಇರುವಂತ ದುರ್ಗಮ ಸ್ಥಳಗಳಲ್ಲಿ ಹಾವುಗಳು ಇರೋದು ಜಸ್ಟ್ ಆಕಸ್ಮಿಕ ಅಥವಾ ಕಾಕತಾಳೀಯ ಅಷ್ಟೇ. ವೀಕ್ಷಕರೇ, ಈ ರೀತಿ ಇನ್ನೂ ಕೂಡ ಮುಂತಾದ ಎಷ್ಟೋ ಅಪನಂಬಿಕೆಗಳು ಹಾವುಗಳ ಸುತ್ತ ಅನೇಕ ಇವತ್ಕೂ ಜೀವಂತವಾಗಿದ್ದಾವೆ. ದುರ್ದೈವವಶಾತ್ ಎಷ್ಟೋ ಜನ ಸುಶಿಕ್ಷಿತರು ಕೂಡ ಇವತ್ಕೂ ಹಾವುಗಳ ಸುತ್ತ ಇರುವಂತ ಇಂಥ ಅರ್ಥರಹಿತ ವಾದಗಳನ್ನ ನಂಬ್ತಾರೆ. ಇಂಥ ವಿಷಯಗಳ ಬಗ್ಗೆ ನಾವು ಆಂತರಿಕ ಪ್ರಜ್ಞೆನ ಬೆಳೆಸ್ಕೊಂಡಾಗ ಮಾತ್ರ ನಾವು ವಿದ್ಯಾವಂತರು ಅಂತ ಕರೆಸ್ಕೊಳ್ತೀವಿ. ಇವತ್ತು ಇಂಥ ಎಷ್ಟೋ ಅನರ್ಥ ನಂಬಿಕೆಗಳಿಂದಾಗಿ ಹಾವುಗಳ ಸಂಖ್ಯೆ ಕ್ಷೀಣಿಸಿ ಹೋಗ್ತಾ ಇದೆ. ಎಷ್ಟೋ ಹಾವುಗಳು ಇವತ್ತು ಅಳಿವಿನ ಅಂಚಿನಲ್ಲಿ ಇದ್ದಾವೆ. ಇವುಗಳನ್ನ ಕಾಪಾಡಿ ಅವುಗಳ ಬಗ್ಗೆ ಸರಿಯಾಗಿ ತಿಳಿದುಕೊಳ್ಳೋದು ಎಲ್ಲರ ಜವಾಬ್ದಾರಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನ ಮುಗಿಸೋಣ. ನಮಸ್ಕಾರ.